ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ 159ನೇ ಎಪಿಸೋಡ್ನಲ್ಲಿ ಸವಾಯಿ ಗಂಧರ್ವ ಅವರ ಜೀವನ ಚರಿತ್ರೆಯನ್ನು ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ಸವಾಯಿ ಗಂಧರ್ವರ ಜೀವಿತ ಕಾಲ 1886ರಿಂದ 1952. ಇದು ಇವರ ಜೀವಿತ ಕಾಲ. ಸವಾಯಿ ಗಂಧರ್ವರು ಜೀವಂತ ಇರುವಂಥ ಕಾಲ. ಇನ್ನು ಸವಾಯಿ ಗಂಧರ್ವರ ತಂದೆ ಹೆಸರು ಗಣಪತ್ ರಾಯ್ ಕುಂದಗೋಳ್ಕರ್ ಸಂಶಿ. ಇವರ ಮಗನಾಗಿ ಸವಾಯಿ ಗಂಧರ್ವ ಅವರು ದಕ್ಷಿಣ ಭಾರತದ ಕರ್ನಾಟಕ ರಾಜ್ಯದಲ್ಲಿ ಧಾರವಾಡ ಜಿಲ್ಲೆಯ ಕುಂದಗೋಳ ಎಂಬ ಹಳ್ಳಿಯಲ್ಲಿ ಬ್ರಾಹ್ಮಣರ ಮನೆತನದಲ್ಲಿ ದಿನಾಂಕ 19 ಜನವರಿ 1886ರಲ್ಲಿ ಜನ್ಮಿಸಿದರು. ಸವಾಯಿ ಗಂಧರ್ವ ಅವರು 18-19ನೇ ಶತಮಾನದಲ್ಲಿ ಇದ್ದವರು. ಇವರ ಗುರುಗಳ ಹೆಸರು ಉಸ್ತಾದ್ ಅಬ್ದುಲ್ ಕರೀಂ ಖಾನ್. ಉಸ್ತಾದ್ ಅಬ್ದುಲ್ ಕರೀಂ ಖಾನ್ ಇವರು ಕಿರಾನ ಘರಾನದ ಗಾಯಕರು, ಕಿರಾನ ಘರಾನಕ್ಕೆ ಸಂಬಂಧಪಟ್ಟವರು. ಇವರ ಶಿಷ್ಯರಾದ ಸವಾಯಿ ಗಂಧರ್ವರು ಕೂಡ ಕಿರಾನ ಘರಾನಕ್ಕೆ ಸಂಬಂಧಪಟ್ಟವರು. ಸಂಗೀತ ವಿಶ್ವವಿಖ್ಯಾತಿ ಗಾಯಕರಲ್ಲಿ ಸವಾಯಿ ಗಂಧರ್ವರು ಕೂಡ ಒಬ್ಬರು. ಸವಾಯಿ ಗಂಧರ್ವರು ಕೇವಲ ಶಾಸ್ತ್ರೀಯ ಸಂಗೀತ ಅಷ್ಟೇ ಅಲ್ಲ, ಅದರ ಜೊತೆಯೊಂದಿಗೆ ನಾಟಕದಲ್ಲಿಯೂ ಕೂಡ ಇವರು ಪಾತ್ರಗಳನ್ನು ಅಭಿನಯಿಸ್ತಿದ್ರು ಒಂದು ಕಾಲಕ್ಕೆ. ಇನ್ನು ಸವಾಯಿ ಗಂಧರ್ವ ಅವರು 1886ರಲ್ಲಿ ಜನ್ಮಿಸಿ 1952ರಲ್ಲಿ ಮೃತ್ಯುವನ್ನು ಹೊಂದಿದ್ದಾರೆ. ಸವಾಯಿ ಗಂಧರ್ವ ಅವರು 66 ವರ್ಷ ಬದುಕಿದವರು. ಇನ್ನು ಇವ್ರ ಬಗ್ಗೆ ಆಳವಾಗಿ ಅಧ್ಯಯನ ಮಾಡಿದಾಗ ಸವಾಯಿ ಗಂಧರ್ವ ಅಂತ ನಾವು ಕರಿತೇವೆ. ಸವಾಯಿ ಗಂಧರ್ವ ಅಂದರೆ ಸಂಗೀತ ಜಗತ್ತಲ್ಲಿರುವಂಥ ಪ್ರತಿಯೊಬ್ಬರಿಗೂ ಅದು ಅರ್ಥ ಆಗ್ತದೆ. ಹೌದು, ಸವಾಯಿ ಗಂಧರ್ವ ಅಂದರೆ ಇವರೇ ಅಂತ ಹೇಳ್ತಾರೆ. ಆದರೆ ಸವಾಯಿ ಗಂಧರ್ವ ಅವರ ಮೂಲ ಹೆಸರು ರಾಮಚಂದ್ರ ಕುಂದಗೋಳ್ಕರ್ ಸಂಶಿ. ಅಂದರೆ ಸವಾಯಿ ಗಂಧರ್ವರ ಒರಿಜಿನಲ್ ಹೆಸರು ರಾಮಚಂದ್ರ ಅಂತ ಇತ್ತು. ಆ ಹೆಸರನ್ನು ಬದಲಿ ಮಾಡಿ ರಾಮಚಂದ್ರ ಅನ್ನುವಂಥ ಹೆಸರನ್ನು ಸರಿಸಿ ಸವಾಯಿ ಗಂಧರ್ವ ಅಂತ ಏನು ಮಾಡಿದ್ರಲ್ಲ, ಅಂದಿನಿಂದ ಸಂಗೀತ ಜಗತ್ತಿನಲ್ಲಿ ಸವಾಯಿ ಗಂಧರ್ವ ಅನ್ನುವಂಥ ಹೆಸರು ಮಿಂಚಿ ಮೆರೆದು ಪ್ರತಿಯೊಬ್ಬ ಸಂಗೀತಗಾರನಿಗೆ, ಸಂಗೀತ ವಿದ್ಯಾರ್ಥಿಗಳಿಗೆ, ಸಂಗೀತ ಜಗತ್ತಿಗೆ ಅರ್ಥವಾಗುತ್ತದೆ. ಸವಾಯಿ ಗಂಧರ್ವ ಅಂದರೆ ಪಟ್ನ ನಾವು ಗುರುತ ಹಿಡಿತೀವಿ, ಆದರೆ ರಾಮಚಂದ್ರ ಅಂದರೆ ನಮಗೆ ಅಷ್ಟು ಆನ್ the spot ನಮ್ಮ ತಲೆಯಲ್ಲಿ ಬರೋದಿಲ್ಲ. ಆದ್ದರಿಂದ ಸವಾಯಿ ಗಂಧರ್ವ ಅಂದರೆ ಯಾರು ಅನ್ನುವಂಥದ್ದನ್ನು ಸಂಗೀತ ಜಗತ್ತಿನಲ್ಲಿ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಇವರು ಕೂಡ ಕಿರಾಣ ಘರಾನದಲ್ಲಿ ಹೌದನ್ನುವಂಥ ಮಹಾನ್ ವ್ಯಕ್ತಿ, ಹಾಡುವಂಥ ಗಾಯಕರು, ಸಂಗೀತಗಾರರು ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಸವಾಯಿ ಗಂಧರ್ವರು ಚಿಕ್ಕವರಿರುವಾಗ ನಾನು ಸಂಗೀತಗಾರನಾಗಬೇಕು, ಸಂಗೀತ ಕಲಿಬೇಕು, ಸಂಗೀತದಲ್ಲೇ ಮುಂದೆ ಬರಬೇಕು ಅನ್ನುವಂಥ ಆಸೆಯನ್ನು ಬಹಳ ಇಟ್ಟುಕೊಂಡಿದ್ದರು. ಆಮೇಲೆ ಅವರು ತಮ್ಮ ಊರಿನಲ್ಲೇ, ತಾವು ಹುಟ್ಟಿದ ಸ್ಥಳದಲ್ಲೇ ಅವರು ತಮ್ಮ ಪ್ರಾಥಮಿಕ ಅಭ್ಯಾಸವನ್ನು ಮುಗಿಸಿದರು. ಇನ್ನು ಹೈಸ್ಕೂಲ್ ಕಲೀಲಿಕ್ಕೆ ಅವರು ಕುಂದಗೋಳದಿಂದ ಹುಬ್ಬಳ್ಳಿಗೆ ಬರಬೇಕಾಗಿತ್ತು. ಅಲ್ಲಿ ಹುಬ್ಬಳ್ಳಿಯಲ್ಲಿರುವಂಥ ಲ್ಯಾಮಿಂಗ್ಟನ್ ಹೈಸ್ಕೂಲ್ನಲ್ಲಿ ಅವರ ವಿದ್ಯಾಭ್ಯಾಸ ಪ್ರಾರಂಭವಾಯಿತು. ಆದ್ರೆ ದಿನಾಲು ಕುಂದಗೋಳಿಂದ ಹುಬ್ಬಳ್ಳಿಗೆ ಬಸ್ಸಿಗೆ ಬರಬೇಕು, ಹುಬ್ಬಳ್ಳಿಯಿಂದ ಕುಂದಗೋಳಿಗೆ ಬೈ ಬಸ್ ಹೋಗಬೇಕು. ಇದು ಅವರಿಗೆ ಬಹಳ ಬೇಜಾರಾಯಿತು. ಹೀಗಾಗಿ ಆ ಶಿಕ್ಷಣವನ್ನು ಅಲ್ಲಿಗೆ ಕೈ ಬಿಟ್ಬಿಟ್ರು ಅವರು. ಅವ್ರು ಮೊದಲೇ ಸಣ್ಣಂದಿರ್ತಾಗ ಅವ್ರ ಇಚ್ಛೆ ಇತ್ತು. ಏನಿತ್ತು ಅಂತಂದರೆ, ನಾನು ಸಂಗೀತ ಕಲಿಬೇಕು, ಸಂಗೀತದಾಗ ಮುಂದೆ ಬರಬೇಕು ಅನ್ನುವಂಥ ಇಚ್ಛೆ ಅವರು ಪಡ್ಕೊಂಡಿದ್ದರು. ಅಷ್ಟೇ ಅಲ್ಲ, ಅವರು ಚಿಕ್ಕವರಿರುವಾಗಲೇ ನಾಟಕದಲ್ಲಿ ಕೂಡ ಅವರು ಭಾಗವಹಿಸಿದ್ದಾರೆ. ಅನೇಕ ನಾಟಕಗಳಲ್ಲಿ ಕೂಡ ಪಾತ್ರಗಳನ್ನು ಕೂಡ ಮಾಡಿದ್ದಾರೆ. ಸ್ತ್ರೀ ಪಾತ್ರವನ್ನು ಕೂಡ ಮಾಡಿದ್ದಾರೆ. ಅಂಥ ನಾಟಕಗಳಲ್ಲಿ ಯಾವಪ್ಪ ಅಂತಂದರೆ ವಿದ್ಯಾಹರಣ, ಸಂತ ತುಳಸಿದಾಸ್, ಸಕ್ಕುಬಾಯಿ, ಮೀರಾಬಾಯಿ ಎಂಬ ನಾಟಕಗಳಲ್ಲಿ ಕೂಡ ಅವರು ಪಾತ್ರಗಳನ್ನು ಮಾಡಿದ್ದಾರೆ. ಅಂದರೆ ಆಗಿನ ಟೈಮ್ದಾಗ, ಸವಾಯಿ ಗಂಧರ್ವ ಇದ್ದಂಥ ಟೈಮ್ದಾಗ ಒಂದು ಸಂಗೀತ ಕಲಿಬೇಕು, ಇಲ್ಲ ನಾಟಕದಾಗ ಭಾಗವಹಿಸಬೇಕು. ನಾ ಹೇಳಿದ್ದೇನೆ, ನಾಟಕವೇ ಸಂಗೀತಗಾರನ ಮೇಲೆತ್ತುವ ಪ್ರಬಲ ಮಾಧ್ಯಮವಾಗಿತ್ತು ಅವಾಗ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ, ನಮ್ಮ ಸವಾಯಿ ಗಂಧರ್ವರು ಆ ನಾಟಕದಲ್ಲಿ ಬರುವಂಥ ಸ್ವಾಗತ ಗೀತೆ ಆಯ್ತು, ಭಜನೆ ಆಯ್ತು, ಇವೆಲ್ಲವನ್ನೂ ಕೂಡ ಅವರು ಸ್ವ ಇಚ್ಛೆಯಿಂದ ಹಾಡ್ಬಿಡ್ತಿದ್ರು. ಆ ಹಿನ್ನೆಲೆ ಒಳಗೆ ಏನಾಯ್ತಪ್ಪ ಅಂತಂದರೆ, ಒಂದು ದಿನ ಉಸ್ತಾದ್ ಅಬ್ದುಲ್ ಕರೀಂ ಖಾನ್ ಅವರಿಗೆ ಆ ಹುಡುಗನ ಮಧುರ ಧ್ವನಿ ಅಟ್ರಾಕ್ಟಿವ್ ಆಯಿತು.
ಅಬ್ದುಲ್ ಕರೀಂ ಖಾನ್ ಅವರು ಹೇಳ್ತಾರೆ, ಈ ಹುಡುಗನ ಧ್ವನಿ ಮಧುರವಾಗಿದೆ, ಚೆನ್ನಾಗಿ ಹಾಡ್ತಾನೆ, ಮಂದ್ರ ಸಪ್ತಕ್, ಮಧ್ಯ ಸಪ್ತಕ್, ತಾರ್ ಸಪ್ತದಲ್ಲಿ ಸರಳವಾಗಿ ಲೀಲಾಜಾಲವಾಗಿ ಹಾಡ್ತಾ ಇದ್ದಾನೆ. ಆತನನ್ನು ನಾ ಕರ್ಕೊಂಡು ಹೋಗಿ ಅವನಿಗೆ ಸಂಗೀತದಲ್ಲಿ ತಯಾರು ಮಾಡ್ತೀನಿ ಅಂತೇಳಿ ಅವರ ಮನಸ್ಸಿನಲ್ಲಿ ಬಂತು. ಆವಾಗ ಆ ರಾಮಚಂದ್ರನ, ಅಂದರೆ ಸವಾಯಿ ಗಂಧರ್ವರನ್ನ, ಆವಾಗಿನ್ನ ರಾಮಚಂದ್ರ ಅಂತ ಕರಿತಿದ್ವಿ ನಾವು, ಕರಿತಿದ್ರು. ಆಗ ಆ ರಾಮಚಂದ್ರನ ಕರ್ಕೊಂಡು ಮಹಾರಾಷ್ಟ್ರಕ್ಕೆ ಹೋದರು. ಯಾರು? ಅಬ್ದುಲ್ ಕರೀಂ ಖಾನ್, ಕಿರಾಣ ಘರಾಣೆಯ ಗಾಯಕರು. ಕರ್ಕೊಂಡು ಹೋದರು ಮಹಾರಾಷ್ಟ್ರಕ್ಕೆ. ಆಮೇಲೆ ಮಹಾರಾಷ್ಟ್ರಕ್ಕೆ ಹೋದ ಮೇಲೆ ಅವರ ಸಂಗೀತ ರಾಮಚಂದ್ರ ಮೇಲೆ ಬಹಳ ಪರಿಣಾಮಕಾರಿ ಆಯಿತು. ರಾಮಚಂದ್ರವರು ಅವರ ಶಿಷ್ಯತ್ವವನ್ನು ಪಡ್ಕೊಂಡ್ರು. ಮೊದಲ ಶಿಷ್ಯತ್ವವನ್ನು ಪಡ್ಕೊಂಡು ಆ ಗುರುಗಳಿಂದ ವಿದ್ಯೆಯನ್ನು ಕಲೀಲಿಕ್ಕೆ ಪ್ರಾರಂಭ ಮಾಡಿದರು. ಅಬ್ದುಲ್ ಕರೀಂ ಖಾನ್ ಅವರು ಕಿರಾಣ ಘರಾಣದ ಸಂಪೂರ್ಣ ವಿದ್ಯೆಯನ್ನು ರಾಮಚಂದ್ರನಿಗೆ ಧಾರೆ ಎರೆದರು. ರಾಮಚಂದ್ರ ಹಗಲು ರಾತ್ರಿ ಸಂಗೀತ ಸಾಧನೆ ಮಾಡಿ ಅದರಲ್ಲಿ ಪಾಂಡಿತ್ಯವನ್ನು ಪಡ್ಕೊಂಡ್ರು. ಕಿರಾಣ ಘರಾಣ ಅರ್ತು ಕುಡಿದ್ರು. ಪ್ರತಿಯೊಂದು ರಾಗದಲ್ಲಿ, ಪ್ರತಿಯೊಂದು ಕಿರಾಣ ಘರಾಣದಲ್ಲಿ ಬರುವಂಥ ರಾಗಗಳನ್ನು ಸಲೀಸಾಗಿ ಹಾಡುವಂಗ ತಯಾರಾದರು ನಮ್ಮ ಸವಾಯಿ ಗಂಧರ್ವರು, ಅಂದರೆ ರಾಮಚಂದ್ರವರು. ಆವಾಗ ನಮ್ಮ ಅಬ್ದುಲ್ ಕರೀಂ ಖಾನ್ ಅವರು ಆ ಹೆಸರನ್ನು ಬದಲಾಯಿಸಿ, ರಾಮಚಂದ್ರನ ಹೆಸರನ್ನು ಬದಲಾಯಿಸಿ ಸವಾಯಿ ಗಂಧರ್ವ ಅಂತ ಮಾಡಿದರು. ಈಗ ಸವಾಯಿ ಗಂಧರ್ವ ಅಂದರೆ ಸಂಗೀತ ಜಗತ್ತಿನಲ್ಲಿ ಆ ಹೆಸರು ಮಿಂಚಿ ಮೆರೆಯುತ್ತದೆ. ಜನ ಗುರುತ ಹಿಡಿತಾರೆ, ಶ್ರೋತೃಗಳು ಗುರುತ ಹಿಡಿತಾರೆ, ವಿದ್ಯಾರ್ಥಿಗಳು ಗುರುತ ಹಿಡಿತಾರೆ, ಅವರ ಬಗ್ಗೆ ಜೀವನ ಚರಿತ್ರೆ ಬರೀತಾರೆ. ಯಾಕಂದ್ರೆ because of Sawai ಗಂಧರ್ವರು ಅಂತ ಹೇಳ್ತಾ ಇದ್ದೇನೆ. ಆ ಹಿನ್ನೆಲೆ ಏನಪ್ಪ ಅಂತಂದರೆ, ಸವಾಯಿ ಗಂಧರ್ವವರ ಸಂಗೀತದ ಪ್ರತಿಭೆಯನ್ನು ಗುರುತಿಸಿ ಅನೇಕ ಸನ್ಮಾನಗಳಾದವು, ಅನೇಕ ಸತ್ಕಾರಗಳಾದವು, ಗೌರವ ಕೊಟ್ಟರು. ಆ ಒಂದು ಹಿನ್ನೆಲೆಯೊಳಗೆ ದರ್ಪೂರ್ ಮಹಾರಾಜ ಅವರು ಚಿನ್ನದ ಪದಕವನ್ನು ಕೊಟ್ಟು, ಚಿನ್ನದ ಪದಕವನ್ನು ನೀಡಿ ಸವಾಯಿ ಗಂಧರ್ವರನ್ನ ಗೌರವಿಸಿದರು. ಸವಾಯಿ ಗಂಧರ್ವರು ಅವರಿಗೆ ವೈವಾಹಿಕ ಜೀವನ ಬಗ್ಗೆ ವಿಚಾರ ಮಾಡಿದಾಗ ಅವರಿಗೆ ಇಬ್ಬರು ಮಕ್ಕಳು, ಒಬ್ಬ ಮಗ, ಒಬ್ಬ ಮಗಳು. ಮಗ ಮಾನಸಿಕವಾಗಿ ಅಪ್ರಬುದ್ಧ, ಮಗಳ ಹೆಸರು ಪ್ರೇಮಿಳಾ. ಸವಾಯಿ ಗಂಧರ್ವರಲ್ಲಿ ಅನೇಕ ಶಿಷ್ಯರಿದ್ದರು. ಅವರೆಲ್ಲ ವಿಶ್ವವಿಖ್ಯಾತಿಯಾಗಿದ್ದಾರೆ. ಹೆಂಗೆ ನಮ್ಮ ಸವಾಯಿ ಗಂಧರ್ವ ವಿಶ್ವವಿಖ್ಯಾತಿಯಾಗ್ಯಾರೋ ಹಂಗೆ ಅವ್ರ ಶಿಷ್ಯರು ಕೂಡ ವಿಶ್ವವಿಖ್ಯಾತಿಯಾಗಿದ್ದಾರೆ. ಅವ್ರು ಯಾರಪ್ಪ ಅಂತಂದರೆ Doctor Bhimsen Joshi, Doctor Gangubai Hangal, Doctor Basavaraj Rajguru. ಇವರು ಕೂಡ ಗುರುವಿನಂತೆ ಸಂಗೀತದಲ್ಲಿ ಮಿಂಚಿ ಮೆರೆದಿದ್ದಾರೆ.
ಯಾಕಂದ್ರೆ ಸವಾಯಿ ಗಂಧರ್ವ ಅವರ ಆಶೀರ್ವಾದ ಅವ್ರ ಮೇಲೆ ಇದೆ, ಶಿಷ್ಯ ಬಳಗದ ಮೇಲೆ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಆಮೇಲೆ ಸವಾಯಿ ಗಂಧರ್ವ ಅವರು ಏನಪ್ಪ ಅಂತಂದ್ರೆ ಅವರ ಇಳಿ ವಯಸ್ಸಿನಲ್ಲಿ ಲಕ್ವಾ, ಪಾರ್ಶ್ವವಾಯು ಅಂದರೆ ಲಕ್ವಾ ಆಯ್ತು ಅವರಿಗೆ. ಆ ಹಿನ್ನೆಲೆ ಒಳಗೆ ಅವ್ರು ಏನು ಆಯಿತು ಅಂತಂದರೆ 1952ರಲ್ಲಿ ತಮ್ಮ 66ನೇ ವಯಸ್ಸಿನಲ್ಲಿ ಸಂಗೀತ ಜಗತ್ತಿನ ಪುಟದಲ್ಲಿ ಸೇರಿದರು ಅಂತ ಹೇಳ್ತಾ ನಾನು ಮುಂದಿನ ಎಪಿಸೋಡ್ ಹೋಗ್ತೇನೆ. ಎಲ್ಲರಿಗೂ ಅನಂತ ಧನ್ಯವಾದಗಳು. Thank you.